ಐದು ಲಕ್ಷ ಕಣ್ಣು ಬಿಟ್ಕೊಂಡ್ಬಿಡೋದ್ರೆ ನ್ಯಾಯ ಆಗೋದು.
ನನ್ನ ಹೆಸರು ಆಶಾ ಅಂತ ಹೇಳ್ಬಿಟ್ಟು, ನನ್ನ ಪ್ರೊಫೆಷನ್ ಬಂದು ಕಮ್ಯುನಿಟಿ ಹೆಲ್ತ್ ಆಫೀಸರಾಗಿ ವರ್ಕ್ ಮಾಡ್ತಾ ಇದ್ದೀನಿ.
ಐದು ಲಕ್ಷ ಕಳ್ತನ ಆಗುತ್ತೆ. ಕಳ್ತನ ಏನು ಖರ್ಚು ಜಮೀನಿಗೆ.
ಇದೆಲ್ಲ ಹ್ಯಾಂಡ್ ಮೇಡ್ ಜ್ಯುವೆಲರೀಸ್ ಬರುತ್ತೆ. ಸೊ ಇದೆಲ್ಲ ಯೂಶಲಿ ನನ್ನ ಅಕ್ಕ ಮಾಡೋದು. ಅವರು ಫ್ಯಾಷನ್ ಡಿಸೈನಿಂಗ್ ಮಾಡಿದ್ದಾರೆ. She is also teacher. ಬ್ಯಾಂಗ್ಳೂರ್ನಲ್ಲಿ ಅವರು ಸ್ಟೇ ಆಗಿರೋದು. ಲೈಕ್ ಇವಾಗ ನಾನು ನಿಮಗೆ ಆ್ಯಕ್ಚುಲಿ ಹ್ಯಾಂಡ್ ಮೇಡಲ್ಲಿ ಒರಿಜಿನಲ್ ಜೆಮ್ ಸ್ಟೋನ್ಸ್ ಎಲ್ಲರೂ ಕೇಳಿರ್ತೀರಾ. ಅದರಲ್ಲಿ ಹೆಮರಾಲ್ಡ್ಸ್ ಇರ್ಬೋದು, ರೂಬಿ ಇರ್ಬೋದು, ಮತ್ತು ಪರ್ಲ್ ಇರ್ಬೋದು, ಎಲ್ಲ ಕೇಳಿರ್ತೀರಾ. ಸೊ ಅದರಲ್ಲಿ ವೆರೈಟೀಸ್ ಬರುತ್ತೆ, ಅದರಲ್ಲಿ ಶೇಡ್ಸ್ ಬರುತ್ತೆ, ಅದೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇದೆಲ್ಲ ನಿಮಗೆ ಹ್ಯಾಂಡ್ ಮೇಡು ಮತ್ತು ಇದೆಲ್ಲ ಲೈಕ್ ಹೆಮರಾಲ್ಡ್ ಎಲ್ಲ ಗೊತ್ತಿರ್ಬೋದು ನಿಮಗೆ. ಇದೆಲ್ಲ ಪ್ರೀಷಿಯಸ್ ಕ್ವಾಲಿಟಿ ಬರುತ್ತೆ. ಆ್ಯಂಡ್ ಇದು ಅಷ್ಟೇ ಕೋರಲ್ ನಿಮಗೆ ಹವಳ ಬರುತ್ತೆ. ಈ ಮಧ್ಯೆ ಬೀಡ್ಸು ಮತ್ತು ಈ ಕೋರಲ್ಗೆ ಕ್ಯಾಪ್ ಹಾಕಿದ್ದಾರೆ, ಕ್ಯಾಪ್ ಎಲ್ಲ ಬರುತ್ತಲ್ಲ, ಅದು that will look elegant look ಕೊಡುತ್ತೆ ನಿಮಗೆ. ಇದೆಲ್ಲ ಗೋಲ್ಡನ್ ಬೀಡ್ಸು. ಇದು ಟೆನ್ ಇಯರ್ಸ್ ಯೂಸ್ ಮಾಡ್ಕೊಂಡ್ರು it will never become black. ಇದಕ್ಕೆ ಒಂದು ಪ್ರಿಕಾಷನರಿ ಮೆಷರ್ಮೆಂಟ್ ನಾವು ತೊಗೊಬೇಕು ಅಂತ ಹೇಳಿದ್ರೆ, ಲೈಕ್ ಇದನ್ನು ಹಾಕ್ಕೊಂಡಾದ್ಮೇಲೆ we should not use a perfume, perfume ಹಾಕೊಬಾರ್ದು. ಅದಲ್ಲದೆ ನೀವು ಇನ್ ಕೇಸ್ ಏನೋ ಫಂಕ್ಷನ್ಸ್ಗೆ ಹೋಗಿರ್ತೀರ, ಎಮರ್ಜೆನ್ಸಿ ಅಂತ ಹೇಳ್ಕೊಂಡು ಸ್ನಾನ ಇದ್ರ ಮೇಲೇ ಬಿಸಿನೀರೊಂದು ಯೂಸ್ ಮಾಡಬಾರ್ದು. ಅದೆರಡು ಪ್ರಿಕಾಷನರಿ ಮೆಷರ್ಮೆಂಟ್ ತೊಗೊಂಡ್ಬಿಟ್ರೆ ಈ ಗೋಲ್ಡನ್ ಬೀಡ್ಸ್ ನಿಮಗೆ more than ten years use ಮಾಡ್ಬೋದು, ಇದು ಗ್ಯಾರಂಟಿ ಇರುತ್ತೆ. ಓಕೆನಾ? ಮತ್ತೆ ಅದು ಬಿಟ್ಟರೆ ಇದು ಎಮರಾಲ್ಡ್, ಈ ಕೋರಲ್ಲು, this is a more than hundreds like life time. ಇದೆಲ್ಲ ನಿಮಗೆ ಜೆಮ್ ಸ್ಟೋನ್ಸ್ ಅಂತ ಹೇಳಿದ್ರೆ ಯೂಶಲಿ ಅರ್ತಿಂದನೇ ಬರೋದು ಇದು. ಸೊ ಹೀಗೆ ಇದು ಹ್ಯಾಂಡ್ ಮೇಡ್ಸ್ ಮಾಡ್ತಾರೆ. ಇದು ತುಂಬ ಎಲಿಗೆಂಟ್ ಲುಕ್ ಕೊಡುತ್ತೆ ನಿಮಗೆ. ಸಿಂಪಲ್ ಆಗಿ ಇದೊಂದು ಟೂ ಲೈನ್ಸು ಕಸ್ಟಮೈಸ್ ಕೂಡ ಮಾಡಿಸ್ಕೊಬೋದು ನೀವು. ಲೈಕ್ ಹೀಗೆ ಹಾಕೊಂಡ್ರೆ I will show you, ತುಂಬ ಎಲಿಗೆಂಟ್, ಸಖತ್ ಎಲಿಗೆಂಟ್ ಲುಕ್ ಕೊಡುತ್ತೆ. ಒಂದು ಸ್ಯಾರಿ ಮೇಲೆ ಈ ಥರ ಹಾಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನ್ನಲ್ಲಿ ಇದೇ ತುಂಬ ಟ್ರೆಂಡಿ, ಎಲ್ಲರೂ ಆರ್ಡ್ರ್ ಕೊಟ್ಬಿಟ್ಟೆ ಫುಲ್ ಬುಕ್ ಮಾಡ್ಕೊಳ್ತಾರೆ. ಇದು ನಿಮಗೆ ಇವಾಗ ಎಲ್ಲ ಕಡೆ ನೋಡ್ಬೋದು, ಪರ್ಲ್ ಪರ್ಲ್ ಎಲ್ಲ ಕಡೆನೂ ಕೂಡ ನಿಮಗೆ ಪರ್ಲೇ ಪೂರ್ತಿ ನಿಮಗೆ ಇವಾಗ ಒಳ್ಳೆ ಸೆಲೆಬ್ರಿಟಿ ಲುಕ್ ಕೊಡೋದು, ತುಂಬ ಇವಾಗ ಮೂವಿಂಗ್, ಫಾಸ್ಟ್ ಮೂವಿಂಗ್ ಇರೋದು. ಸೊ ಇದು ಮಾಬ್ ಇರುತ್ತಲ್ಲ ನಿಮಗೆ, ಮಾಪಲ್ಲಿ ಸಿಲ್ವರ್ ಕಂಟೆಂಟ್ ಜಾಸ್ತಿ ಇರುತ್ತೆ ಇದು. ಮತ್ತು ಇದು ಡಬಲ್ ಕೋಟೆಡ್ ಗೋಲ್ಡ್ ಫಿನಿಶಿಂಗ್ ಆಗಿರುತ್ತೆ. ನೀವು ವರ್ಕ್ ನೋಡ್ಬೋದು, ಇದೆಲ್ಲ ಫುಲ್ ನಿಮಗೆ ಫುಲ್ ವರ್ಕ್ ಎಲ್ಲ ಫುಲ್ ಫಿನಿಶಿಂಗ್ ಬಂದಿರುತ್ತೆ. ಸೇಮ್ ಲೈಕ್ ಗೋಲ್ಡಲ್ಲಿ ಹೇಗೆ ಫಿನಿಶಿಂಗ್ ಕೊಡ್ತಾರೋ ಹಾಗೆ ಇರುತ್ತೆ. ಇದು ಪರ್ಲ್, ಪರ್ಲ್ ಇದು ಸೆರಾಕ್ಸಿ ಅಂತ ಹೇಳ್ತಾರೆ. ಓಕೆನಾ? ಒರಿಜಿನಲ್ ಪರ್ಲ್ ಅಂತ ಹೇಳಿದ್ರೆ ಅದು ಅರ್ತಿಂದ ಬರೋದು, ಇದು ಸೆರಾಕ್ಸಿ ಅಂತ ಹೇಳ್ತಾರೆ. ಸೆರಾಕ್ಸಿ ಅಂತ ಹೇಳಿದ್ರೆ man made but first quality, first copy of man made ಬರುತ್ತೆ ಇದು ಫ ಸೆರಾಕ್ಸಿ. ಓಕೆನಾ? ಈ ಸೆರಾಕ್ಸಿನೂ ಅಷ್ಟೇ, ಹೇಗೆ ನೀವು ಯೂಸ್, ಮಣಿ is different, Muthu different ಬರುತ್ತೆ. ಇದನ್ನ ಬೇಕಾದ್ರೆ ನೀವು ಸ್ಕ್ರ್ಯಾಚ್ ಮಾಡಿ, ಅದು ಸ್ಕ್ರ್ಯಾಚ್ ಆಗಲ್ಲ. ಸೀದ್ರೂ ಕೂಡ ಅದ್ರದ್ದು ಇದಾಗಲ್ಲ, ಮಸಿ ಅಂಟ್ಕೊಳ್ಳೋದು ಅಥವಾ ಸಿಪ್ಪೆ ಹಿಡಿಯೋದು ಅದು ಆಗಲ್ಲ. ಸೊ ಸೆರಾಕ್ಸಿಗೂ ಕೂಡ ನಿಮಗೆ ಮೋರ್ ದೆನ್ ಹಂಡ್ರೆಡ್ ಇಯರ್ಸು, ನಾವು ಬದುಕ್ತಾ ಇದ್ರೂ ಕೂಡ ಇದ್ರದ್ದು ಏಜ್ ಬಂದು more than hundred years. Like ಈ ಥರ ಫುಲ್ಲು ಇದು ಕೂಡ ನಿಮಗೆ ಎಲಿಗೆಂಟ್ ಲುಕ್ ಕೊಡುತ್ತೆ. ಹೀಗೆ ಬರುತ್ತೆ, ಹೀಗೆ ಬರುತ್ತೆ, ತ್ರೀ ಲೇಯರ್ಸಲ್ಲಿದೆ.
ಅದರಲ್ಲಿ ಸೈಜಸ್ ಬರುತ್ತೆ ಎಮರಾಲ್ಡ್ಸಲ್ಲಿ ನಿಮಗೆ ಸ್ಮಾಲ್ ಸೈಜು ಲೈಕ್ ಕ್ರಿಸ್ಟಲಿಂದ ಹಿಡಿದು ಮೀಡಿಯಂ ಬೀಡ್ಸು ಮತ್ತು ದೊಡ್ಡ ಬೀಡ್ಸು ಆ ಥರ ಎಲ್ಲ ಬರುತ್ತೆ. ಇದನ್ನು ಅಷ್ಟೇ ನಿಮಗೆ ಎಮರಾಲ್ಡಲ್ಲೇ ಬಂದಿರೋದು. ನೀವು ಆರ್ಡ್ರ್ ಕೊಟ್ಕೊಂಡು ಮಾಡಿಸ್ಕೋಬೋದು. ಮತ್ತು ನೀವೇನಾದರೂ ಆರ್ಡ್ರ್ ಹೇಳ್ತೀರಾ ಅಂದರೆ ಕಸ್ಟಮೈಸ್ ಕೂಡ ಮಾಡ್ಕೊಡ್ತೀವಿ. ಇದು ಅಷ್ಟೇ ಫೋರ್ ಲೈನ್ಸ್ ಬರುತ್ತೆ. ಇದು ನಿಮಗೆ ಗೋಲ್ಡನ್ ಬೀಡ್ಸ್ ಅಷ್ಟೇ ನಿಮಗೆ ಟೆನ್ ಇಯರ್ಸ್ ಗ್ಯಾರಂಟಿ ಬರುತ್ತೆ. ಡಬಲ್ ಗೋ ಡಬಲ್ ಕೋಟೆಡ್ ಗೋಲ್ಡ್ ಇರೋದ್ರಿಂದ ಲೈಕ್ ನಿಮಗೆ ಟೆನ್ ಇಯರ್ಸ್ ಎಲ್ಲ ಗ್ಯಾರಂಟಿ ಬರುತ್ತೆ ಈ ಬೀಡ್ಸ್ಗೆ. ಇದನ್ನು ಅಷ್ಟೇ ಲೈಫ್ ಟೈಮ್ ಯೂಸ್ ಮಾಡ್ಬೋದು ಎಮರಾಲ್ಡ್ನ. ಇವಾಗ ನೀವು ಇತ್ತೀಚೆಗೆ ನೋಡಿರ್ಬೋದು ಎಲ್ಲ ಇವಾಗ ಬೀಡ್ಸ್ದು ಸಖತ್ತು ಟ್ರೆಂಡಿ ಕಲೆಕ್ಷನ್ಸ್ ಇರುತ್ತೆ. ಸಿಕ್ಕಾಪಟ್ಟೆ ಟ್ರೆಂಡಿ ಅಂತ ಹೇಳಿದ್ರೆ ಪ್ರತಿಯೊಬ್ಬರೂ ಬೀಡ್ಸೇ ಯೂಸ್ ಮಾಡ್ತಾರೆ, ಇಷ್ಟಪಡ್ತಾರೆ. ಅದು ಸ್ಯಾರೀಸ್ಗೆ ಎಲ್ಲ ಟ್ರೆಡಿಷ್ನಲ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಕೋರಲ್ ಲಾಂಗ್ ಹಾರ, ಇದು ಸ್ವಲ್ಪ ರೇರಾಗಿ ಸಿಗುತ್ತೆ. ಲೈಕ್ ನೀವು ಇವಾಗ ಗ್ರೀನಲ್ಲಿ ನೋಡಿರ್ತೀರಾ, ಮರೂನಲ್ಲಿ ನೋಡಿರ್ತೀರಾ, ಇವನ್ ಪರ್ಲಲ್ಲೂ ನೋಡಿರ್ತೀರಾ. ಇದು ಸ್ವಲ್ಪ ಕೋರಲಲ್ಲಿ ಬಂದಿರೋದು. ಇದು ನೋಡಿ, ಲಕ್ಷ್ಮಿ ಪೆಂಡೆಂಟು ಪ್ರೀಮಿಯಂ ಕ್ವಾಲಿಟಿ ಇದೆ. ನಿಮಗೆ ಫಿನಿಶಿಂಗ್ ಎಲ್ಲ ಗೊತ್ತಾಗ್ಬೋದು. ನನ್ನ ಹತ್ರ ಎಲ್ಲ ಏನೇ ತೊಗೊಂಡ್ರು ನೀವು ಪ್ರೀಮಿಯಂ ಕ್ವಾಲಿಟಿನೇ ಬರುತ್ತೆ. ಅದಲ್ಲದೆ ನಿಮಗೆ ಪಂಚಲೋಹ ಸಿಗುತ್ತೆ. ನಿಮಗೆ ಪಂಚಲೋಹ ಅಂತ ಹೇಳಿದ್ರೆ ಲೈಕ್ ಇದೆಲ್ಲ ನಿಮ್ಗೆ ಫ್ಲೆಕ್ಸಿಬಲ್ ಇರುತ್ತೆ. ಲೈಕ್ ಹಿಂಗೆ ಫ್ಲೆಕ್ಸಿಬಲ್ ಇರುತ್ತೆ, ಸಿಕ್ಕಾಪಟ್ಟೆ ಫ್ಲೆಕ್ಸಿಬಲ್. ನೀವು ಸೇಮ್ ಗೋಲ್ಡ್ ಫಿನಿಶಿಂಗ್ ಏನು ನೋಡ್ತಿದ್ದೀರಲ್ಲ ಸೇಮ್ ಹೀಗೆ ಹೀಗೆ ಬರುತ್ತೆ. ಒಳ್ಳೆ ಎಲಿಗೆಂಟ್ ಲುಕ್ ಕೊಡುತ್ತೆ ನಿಮಗೆ, ತುಂಬ ಟ್ರೆಡಿಷನಾಗಿ ಕಾಣಿಸುತ್ತೆ. ಇದು ಅಷ್ಟೇ ಫುಲ್ ಎಲ್ಲ ನಿಮಗೆ ಬ್ಯಾಕಿಂದ ಹಿಡಿದು ಫುಲ್ ಕವರಿಂಗ್ ಬಂದಿರುತ್ತೆ. ಯಾಕೆಂದರೆ ಸ್ಟೋನ್ನ ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ, ಸ್ಟೋನ್ನ ಸೆಕ್ಯೂರ್ ಮಾಡೋದಕ್ಕೋಸ್ಕರ ನಿಮಗೆ ಮತ್ತು ಒಳ್ಳೆ ಲುಕ್ ಕೊಡುತ್ತೆ ನಿಮಗೆ, ತುಂಬ ಚೆನ್ನಾಗಿರುತ್ತೆ. ಹೀಗಿರುತ್ತೆ ಹೇಗಿರುತ್ತೆ ಒಂದು ಸ್ಯಾರಿ ಮೇಲೆ ಇದೊಂದು ಹಾಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವಾಗಿ ಬೇರೆಯವ್ರಿಗೆ ಹೇಳಬೇಕು this artificial ಐಂಪೋನೀಸ್ ಅಂತ ಹೇಳಿ. ಅವರು ಯಾವುದೇ ಕಾರಣಕ್ಕೂ ಇದು ಆರ್ಟಿಫಿಷಿಯಲ್ ಅಥವಾ ಐಂಪೋನೀಸ್ ಅಂತ ಕಂಡುಹಿಡಿಯೋದಕ್ಕಾಗೋದಿಲ್ಲ. ಮತ್ತು ಅದಲ್ಲದೆ ನಿಮಗೆ ಈ ಥರ ಐಂಪೋನಿನಲ್ಲೇ ತುಂಬ ವೆರೈಟೀಸ್ ಇರುತ್ತೆ, ಹ್ಯೂಜ್ ಕಲೆಕ್ಷನ್ಸ್ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಲೈಕ್ ಹೀಗೆ ಬರುತ್ತೆ, ಹೀಗೆ ಶಾರ್ಟ್ ನೆಕ್ಲೆಸ್ ಎಲ್ಲ ಸಿಗುತ್ತೆ ನಿಮಗೆ. ಇದು ಅಷ್ಟೇ ನಿಮಗೆ ಬ್ಯಾಕ್ ಫುಲ್ ಕವರ್ ಇರುತ್ತೆ ನಿಮಗೆ, ತುಂಬ ಚೆನ್ನಾಗಿ ಬರುತ್ತೆ. ಅದಲ್ಲದೆ ನಿಮಗೆ ಸಿಲ್ವರಲ್ಲಿ ನಿಮಗೆ ಜುಮ್ಕಾಸ್ ಬೇಕು ಗೋಲ್ಡ್ ಕೋಟೆಡಲ್ಲಿ ಅಂತ ಹೇಳಿದ್ರೆ ಇದು ತುಂಬ ಚೆನ್ನಾಗಿ ಸಿಗುತ್ತೆ. ಇದೆಲ್ಲ ಲೈಫ್ ಟೈಮ್ ಗ್ಯಾರಂಟಿ ಇರುತ್ತೆ ನಿಮಗೆ. ಅದಲ್ಲದೆ ಐಂಪೋನೀಸಲ್ಲಿ ಬ್ಯಾಂಗಲ್ ವಿತ್ ಲೈಕ್ ಈ ಥರ ಕಡ ಥರ ಸಿಗುತ್ತೆ, ಒಳ್ಳೆ ಡಿಸೈನ್ಸಲ್ಲಿ ಲೈಕ್ ಫಿನಿಶಿಂಗ್ ಎಲ್ಲ ನೋಡ್ಬೋದು ನೀವು. ಇದೆಲ್ಲ ಫುಲ್ಲು ಒಳಗಡೆಯಿಂದ ಎಲ್ಲ ಸ್ಟೋನ್ ಕವರ್ ಇರುತ್ತೆ. ಸೊ ಹೀಗೆ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೊಂದು ಕಾಂಬೋ ಇದು ಒಂದು, ಇದನ್ನು ಅಷ್ಟೇ ನೀವು ಲೈಫ್ ಟೈಮ್ ಯೂಸ್ ಮಾಡ್ಬೋದು. ಇದೆಲ್ಲ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ನೆಕ್ಲೆಸಸ್ ಬರುತ್ತೆ, ಲೈಕ್ ಹೆವಿ ಬರುತ್ತೆ, ಇದೆಲ್ಲ ಹೆವಿ ಲುಕ್ಸ್ ಬರುತ್ತೆ.
ಹೀಗೆ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಗ್ರ್ಯಾಂಡ್ ಲುಕ್ ಬರುತ್ತೆ, ಲೈಕ್ ಗೋಲ್ಡ್ ಫಿನಿಶಿಂಗಲ್ಲೇ ಇರುತ್ತೆ. ಅದ್ರ ಜೊತೆಗೆ ಜುಮ್ಕಾಸ್ ಇರುತ್ತೆ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ. ಬ್ಯಾಂಗಲ್ಸು ಅಷ್ಟೇ, ಮೋರ್ ದನ್ ನೀವು hundred more than hundred varieties of ಕಲೆಕ್ಷನ್ಸಲ್ಲಿ ನೋಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಕಡ ಇರ್ಬೋದು, ಈ ಥರ ಲಕ್ಷ್ಮಿ ಕಡ ಇರ್ಬೋದು, ಸಿಂಪಲ್ ನಿಮಗೆ ಪಂಚಲೋಹದಲ್ಲಿ ಬ್ಯಾಂಗಲ್, ಡೈಲಿ ಯೂಸ್ ಬ್ಯಾಂಗಲ್ ಇರ್ಬೋದು. ಸೊ ಈ ಥರ ಎಲ್ಲ ಸಿಗುತ್ತೆ ನಿಮಗೆ. ಈ ಥರ ಆ್ಯಂಟಿಕ್ ಪೀಸಸಲ್ಲಿ ಸಿಗುತ್ತೆ. ಈ ಥರ ಲಕ್ಷ್ಮಿನಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇದು ಅಷ್ಟೇ ಕಡ ಡಿಫ್ರೆಂಟ್ ಆಗಿರೋದು ಸಿಗುತ್ತೆ. ಎಲ್ಲ ಪ್ರತಿಯೊಂದನ್ನು ಕೂಡ ಪ್ರೀಮಿಯಂ ಕ್ವಾಲಿಟಿನಲ್ಲೇ ಇರುತ್ತೆ. ಇದು ಅಷ್ಟೇ ನವರತ್ನ ಬ್ಯಾಂಗಲ್ ಬರುತ್ತೆ. ಸೈಜಸ್ ಸಿಗುತ್ತೆ two four two six two eight up to two ಟೆನ್ವರೆಗೂ ನಿಮಗೆಲ್ಲ ಸಿಗುತ್ತೆ. ಅದಲ್ಲದೆ ನಿಮಗೆ ಸ್ಟೋನ್ ಕೂಡ ಸಿಗುತ್ತೆ. ಸ್ಟೋನ್ ಬ್ಯಾಂಗಲ್ ಲೈಕ್ ಏನೋ ಪಾರ್ಟಿ ವೇರ್ಸ್ ಎಲ್ಲ ನೋಡಬೇಕು, ಅಲ್ಲಿ ನೈಟ್ ಪಾರ್ಟಿಗೆ ಏನಾದರೂ ಹೋಗ್ತೀರಾ, ಲೆಹಂಗಾ ಅಥವಾ ಗೌನ್ ಆ ಥರ ಸಿಲ್ವರ್ಸ್ ಏನಾದರೂ ಹಾಕ್ಕೊಳ್ತೀರಾ ಅಂತ ಹೇಳಿದ್ರೆ ಈ ಥರ ಫುಲ್ ಏಡಿ ಸ್ಟೋನ್ ವರ್ಕಲ್ಲಿ ಇದೆಲ್ಲ ಫುಲ್ ಪ್ರೊಟೆಕ್ಷನ್ಸ್ ಇರುತ್ತೆ. ತುಂಬ ಬ್ಯಾಕು ಕೂಡ ನಿಮಗೆ ಫುಲ್ ಪ್ರೊಟೆಕ್ಷನಲ್ಲಿ ಬರುತ್ತೆ, ನೋಡ್ಬೋದು. ಫಿನಿಶಿಂಗ್ ತುಂಬ ಚೆನ್ನಾಗಿರುತ್ತೆ. ಸೊ that ನಿಮಗೆ ಇಯರಿಂಗ್ಸ್ ಅಂತೂ lot lots of earring collections ಇದೆ, ನೀವೆಷ್ಟು ನೋಡ್ಬೋದು. ಜುಮ್ಕಾಸೇ ಒಂದು ರಾಶಿ ಇದೆ ನಿಮಗೆ. ಎಲ್ಲ ಟೈಪ್ಸ್ ಆಫ್ ಇಯರಿಂಗ್ಸ್ ಇದೆ, ಚಿಕ್ಕ ಸ್ಟಡ್ಡಿಂದ ಹಿಡಿದು ತುಂಬ ಇದೆ. ನಿಮ್ಗೆ ಯಾವ್ದು ಬೇಕಾದ್ರೂ ಆರ್ಡ್ರ್ ಪ್ಲೇಸ್ ಮಾಡ್ಬೋದು. ಅದಲ್ಲದೆ ನಿಮಗೆ ರಿಂಗ್ಸ್ ಕೂಡ ಸಿಗುತ್ತೆ. ರಿಂಗ್ಸು ಇವಾಗ ನೀವು ಪಾರ್ಟಿ ವೇರ್ ರಿಂಗ್ಸ್ ಈ ಥರ ಎಲ್ಲ ಇವಾಗ ಕಾಮನ್ ಆಗಿದೆ. ಅದರಲ್ಲೇ ವೆರೈಟೀಸ್ ಎಲ್ಲ ಬರುತ್ತೆ. ಪರ್ಲ್, ರೂಬಿ ಮತ್ತು ಪಚ್ಚೆ ಅದೆಲ್ಲ ಇರೋದೆಲ್ಲ ಬರುತ್ತೆ. ಸೊ ಅದಲ್ಲದೆ ನಿಮಗೆ ಬೈತಲೆ ಬಟ್ ಕೂಡ ಸಿಗುತ್ತೆ, ಪಂಚಲೋಹ ಓಲೆಗಳು ಸಿಗುತ್ತೆ, ಹ್ಯಾಂಗಿಂಗ್ ಸಿಗುತ್ತೆ. ಲೈಕ್ ನೀವೇನಾದರೂ ಕಾಂಟ್ಯಾಕ್ಟ್ ಮಾಡಿದ್ರೆ ಹ್ಯೂಜ್ ಕಲೆಕ್ಷನ್ನ ಡೆಫಿನೆಟ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು, ಮತ್ತು ಅಮೇಝಿಂಗ್ ಪ್ರೈಸಲ್ಲಿ ಅಂತ ಹೇಳ್ತೀನಿ. So thank you so much. Especially Asha ಅವ್ರಿಗೆ thank you ಹೇಳ್ತೀನಿ ನಾನು, because ಅವರು ಹೇಳಿದರು ನನ್ನ ಚಾನಲಲ್ಲಿ ಒಂದ್ಸರಿ ನಿಮ್ಮದು ಇದ್ರ ಬಗ್ಗೆ ಹೇಳಬೇಕು ಅಂತ. ಲೈಕ್ ನಾನು ತೋರಿಸಿದ್ದೀನಲ್ಲ, ಜಸ್ಟ್ ಫೈವ್ ಪರ್ಸೆಂಟೇಜ್ ಅಷ್ಟೇ ನಿಮಗೆ ತೋರ್ಸೋಕ್ಕಾಗಿರೋದು, because long durability ಬರೋದು ಬೇಡ ಅಂತ ಹೇಳಿ. So that you can expect more huge collections and exi exciting ಪ್ರೈಸಸಲ್ಲಿ. Thank you so much.
ಎಲ್ಲಿಗೆ ನಿಲ್ಲಿಸ್ಬಿಟ್ಟು ಇಲ್ಲಿಗೆ ನಿಮ್ಮದೇ
ಕಾರ್ ತಗೊಂಡು
ಮನೇಲಿ ಕ್ಯೂರ್.
ಅಲ್ಲಪ್ಪ, ಕಾರು ಮನೆಗೆ ನಿಲ್ಲಿಸ್ಬಿಡೋಣ.